ಅರಮನೆಯಲ್ಲಿ ಜಟ್ಟಿಗಳ ವಜ್ರಮುಷ್ಟಿ ಕಾಳಗ ಆರಂಭ ಆಗಿದೆ. ಮೈಸೂರಿನಿಂದ ಮಂಜುನಾಥ ಜಟ್ಟಿ, ಚಾಮರಾಜನಗರದಿಂದ ಮಹೇಶ್ ಜಟ್ಟಿ, ಚನ್ನಪಟ್ಟಣದಿಂದ ರಾಘವೇಂದ್ರ ಜಟ್ಟಿ, ಬೆಂಗಳೂರಿನಿಂದ ಪ್ರದ್ಯುಮ್ನ ಜಟ್ಟಿ ಇದರಲ್ಲಿ ಭಾಗಿಯಾಗಿದ್ದಾರೆ. ಜಟ್ಟಿ ಕಾಳಗಕ್ಕೂ ಕೂಡ ಅದರದ್ದೇ ವಿಶೇಷತೆ ಹಿನ್ನೆಲೆ ಇದೆ. ಇದೀಗ ಜಟ್ಟಿ ಕಾಳಗ ಪ್ರಾರಂಭ ಆಗಿರುವಂಥದ್ದು. ಆ ನೋಡಿ, ಜಟ್ಟಿ ಕಾಳಗವು ಕೂಡ ತಲತಲಾಂತರದಿಂದ ನಡೆದುಕೊಂಡು ಬಂದಿದೆ. ವಿಶ್ವವಿಖ್ಯಾತ ಮೈಸೂರು ದಸರಾ ಹಿನ್ನೆಲೆಯಲ್ಲಿ ಈ ಪ್ರತಿಯೊಂದು ಆಚರಣೆಗೂ ಕೂಡ ಅದರದ್ದೇ ಆದ ಹಿನ್ನೆಲೆ, ವಿಶಿಷ್ಟತೆ ಇದೆ. ಧಾರ್ಮಿಕ, ಸಾಂಸ್ಕೃತಿಕ ಆಚರಣೆಗಳು, ಕಾರ್ಯಗಳು ನಡೆಯುತ್ತೆ. ನೋಡಿ, ವಜ್ರಮುಷ್ಟಿ ಕಾಳಗ ಅಂತ ಕೂಡ ನಾವು ಇದನ್ನು ಕರಿತೀನಿ ಕರಿತೀವಿ. ರೋಮಾಂಚನಕಾರಿಯಾದಂಥ ಚರಿತ್ರೆಯನ್ನ ಹೊಂದಿರೋದು. ಇದನ್ನ ನೋಡ್ತಾ ಇದ್ರೆ ಈ ರೀತಿನೂ ಒಂದು ಸ್ಪರ್ಧೆ ಇದೆಯಾ ಅಂತ ಅನ್ಸದೇ ಇರೋದು. ರಾಜ ಪರಂಪರೆಯ ಶರನ್ನವರಾತ್ರಿ ವಿಜಯದಶಮಿಯ ದಿನ ರಾಜವಂಶಸ್ಥರು ವಿಜಯ ಯಾತ್ರೆಗೆ ಹೋಗುವ ಮೊದಲೇ ಅರಮನೆಯ ಅಂಗಳದಲ್ಲಿ ಜಟ್ಟಿಗಳಿಂದ ವಜ್ರಮುಷ್ಟಿ ಕಾಳಗ ಆಯೋಜನೆ ಮಾಡಲಾಗತ್ತೆ. ಇದು ತನ್ನದೇ ಆದಂತ ವೈಶಿಷ್ಟ್ಯತೆಯನ್ನ ಹೊಂದಿದೆ. ಅರಮನೆಯ ಆವರಣದ ಒಳಗೆ ಪೂಜಾ ವಿಧಿವಿಧಾನಗಳು, ಧಾರ್ಮಿಕ ಕಾರ್ಯಗಳು ನಡೀತಾ ಇರೋದನ್ನ ನೋಡ್ತಾ ಇದ್ದೀರಾ ನೀವು. ಆ ಯದುವೀರರು ಈ ಒಂದು ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದ್ದಾರೆ, ಧಾರ್ಮಿಕ ಕಾರ್ಯಕ್ರಮ. ಇನ್ನೊಂದು ಕಡೆಯಲ್ಲಿ ವಜ್ರಮುಷ್ಟಿ ಕಾಳಗವು ಕೂಡ ನಡೀತಾ ಇರುವಂತದ್ದು. ಎದೆಗುಂಡಿಗೆ ಗಟ್ಟಿ ಇದ್ದವರು ಮಾತ್ರ ಇಂಥ ಸ್ಪರ್ಧೆಯಲ್ಲಿ ಕಣಕ್ಕಿಳಿಯಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಆ ಗಟ್ಟಿತನ, ಧೈರ್ಯ, ಸಾಹಸದ ಎದೆಗಾರಿಕೆ ಇರುವುದು ಜಟ್ಟಿ ಜನಾಂಗಕ್ಕೆ ಮಾತ್ರ. ಜಂಬೂ ಸವಾರಿ ದಿನ ಅಂದ್ರೆ ಚಿನ್ನದ ಅಂಬಾರಿ ಹೊತ್ತು ಸಾಗುವ ಗಜಗಳ ಪೆರೇಡ್ಗೂ ಮೊದಲು ರಾಜ yaduveer wadiyar ಸಮ್ಮುಖದಲ್ಲಿ ಈ ಕಾಳಗ ನಡೆಯುತ್ತೆ. ರಾಜವಂಶಸ್ಥರಿಗೆ ನಿಷ್ಠೆ ತೋರಿಸುವಂತ ನಿಟ್ಟಿನಲ್ಲಿ ಮುಷ್ಟಿ ಯುದ್ಧವನ್ನ ಜಟ್ಟಿ ಜನಾಂಗದವರು ಮಾಡ್ತಾರೆ. ಈ ಸಮುದಾಯದವರು ಆಯುಧ ಪೂಜೆ ನಡೆದ ಮರುದಿನ ಅಂದ್ರೆ ವಿಜಯದಶಮಿ ದಿನದಂದು ವಜ್ರಮುಷ್ಟಿ ಕಾಳಗವನ್ನ ನಡೆಸಲಾಗತ್ತೆ. ಜೋಡಿಗಳನ್ನ ಆಯ್ಕೆ ಮಾಡಿ ನಾಲ್ಕು ದಿನ ಮೊದಲೇ ಅವರ ಕೇಶ ತೆಗೆದು ತಲೆಬೋಳು ಮಾಡಲಾಗತ್ತೆ. ಬಳಿಕ ಯಾರ್ಯಾರ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರೋ ಅವರನ್ನೆಲ್ಲ ಕರ್ಕೊಂಡು ಹೋಗಿ ರಾಜಮಾತೆ ಬಳಿ ಅಪ್ಪಣೆಯನ್ನ ತೆಗೆದುಕೊಂಡು ಬರ್ತಾರೆ. ಇದಿರುವಂತಹ ಇತಿಹಾಸ. ಇನ್ನು ಉಸ್ತಾದ್ರಿಂದ ನಲವತ್ತೈದು ದಿನ ಮುಂಚಿತವಾಗಿ ಅಭ್ಯಾಸ ಪ್ರಾರಂಭ ಆಗತ್ತೆ. ಇತಿಹಾಸ ಕಾಲದಿಂದ ಜಟ್ಟಿ ಜನಾಂಗದವರು ರಾಜ ಮನೆತನದಲ್ಲಿ ವಜ್ರಮುಷ್ಟಿ ಕಾಳಗವನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇವರು ಗುಜರಾತ್ ಮೂಲದವರು ಅಂತ ಹೇಳಲಾಗಿದ್ದು ಲಿಂಬುಜಾ ದೇವಿಯನ್ನ ಈಗಲೂ ಆರಾಧಿಸ್ತಾರೆ. ಲಿಂಬುಜಾ ಅಂದ್ರೆ ಬೇವಿನ ಮರ, ದೇವರು ಹುಟ್ಟಿದ ಸ್ಥಳ ಎಂಬ ನಂಬಿಕೆ ಈ ಜನಾಂಗದಲ್ಲಿ ಇದೆ. ಇವರು ಕರ್ನಾಟಕಕ್ಕೆ ಬಂದ ಮೇಲೆ ಮೈಸೂರು ಸೇರಿ ಇತರೆ ಭಾಗದಲ್ಲಿ ವಾಸಿಸ್ತಾ ಇದ್ದಾರೆ. ಮೈಸೂರು, ಚನ್ನಪಟ್ಟಣ, ಚಾಮರಾಜನಗರ ಹಾಗೂ ಬೆಂಗಳೂರಿನಲ್ಲಿ ವಾಸವಿರುವ ಜನಾಂಗದವರು ಒಂದೊಂದು ಪ್ರದೇಶದಿಂದ ಇಬ್ಬರು ಜಟ್ಟಿಗಳನ್ನು ಆಯ್ಕೆ ಮಾಡಲಾಗತ್ತೆ. ಇದಕ್ಕಾಗಿ ನಲವತ್ತೈದು ದಿನ ಮುಂಚಿತವಾಗಿ ಉಸ್ತಾದ್ರಿಂದ ಕಾಳಗದ ಪಟ್ಟುಗಳನ್ನು ಕಲಿತುಕೊಂಡು ಕಾಳಗಕ್ಕೆ ಇಳಿತಾರೆ. ಮೈಸೂರು ಸಂಸ್ಥಾನದ ರಾಜಮಾತೆ ಹೇಳಿದ ಜೋಡಿಗಳು ದಸರಾದಲ್ಲಿ ವಜ್ರಮುಷ್ಟಿ ಕಾಳಗಕ್ಕೆ ಇಳಿತಾರೆ. ಈ ವೇಳೆ ಸ್ಪರ್ಧಿಗಳು ತಮ್ಮ ಕೈಗಳ ಬೆರಳುಗಳಿಗೆ ಕಬ್ಬಿಣದ ಆಯುಧಗಳನ್ನು ಹಾಕೊಂಡು ಗೆಲ್ಲೋದಕ್ಕೆ ಯುದ್ಧಕ್ಕೆ ಇಳಿತಾರೆ. ಅರಮನೆ ಆವರಣದಲ್ಲಿ ಸಿದ್ಧಪಡಿಸಿದಂತಹ ಕಾಳಗದ ಸ್ಥಳವನ್ನ ಕೆಂಪು ಮಣ್ಣು ಅಥವಾ ಮರಳಿನಿಂದ ಅದನ್ನ ರೆಡಿ ಮಾಡಿರ್ತಾರೆ.
ಇದರ ಮೇಲೆ ಜಟ್ಟಿಗಳು ವಜ್ರ ಮುಷ್ಟಿ ಕಾಳಗಕ್ಕೆ ಇಳಿತಾರೆ. ಆಗ ಸ್ಪರ್ಧಿಗಳು ಗೆಲ್ಲುವ ಉದ್ದೇಶದಿಂದ ಜೋಡಿಗಳು ಪರಸ್ಪರ ಹೊಡೆದಾಡ್ಕೊಳ್ತಾರೆ. ಕೈಗೆ ಹಾಕಿಕೊಂಡಿದ್ದ ಆನೆಯ ದಂತ ಕಬ್ಬಿಣದ ಆಯುಧಗಳಿಂದ ಏಟು ಬಿದ್ದು ರಕ್ತ ಬರ್ತಾ ಇರುವಂತಹ ಜಟ್ಟಿಗಳು ಎದೆಗೊಟ್ಟು ಎದುರಾಳಿ ಮೇಲೆ ದಾಳಿಗಿಳಿತಾರೆ. ಮಹಾ ದಸರಾ ಉತ್ಸವದಲ್ಲಿ ಈ ಕಲೆಯನ್ನ ಪ್ರದರ್ಶನ ಮಾಡ್ತಾರೆ. ಜಟ್ಟಿ ಕಾಳಗದಲ್ಲಿ ದೇಹದ ಯಾವುದೇ ಭಾಗಕ್ಕೂ ಏಟು ಬಿದ್ದು ರಕ್ತ ಬಂದ್ರೂನು ಅದು ಶ್ರೀ ಚಾಮುಂಡೇಶ್ವರಿ ತಾಯಿ ದಯೆಯಿಂದ ಮಾಯವಾಗಿ ಹೋಗುತ್ತೆ ಅನ್ನೋದೊಂದು ಬಲವಾದ ನಂಬಿಕೆ ಇದೆ. ಯಾವುದೇ ದೊಡ್ಡದಾದ ಪೆಟ್ಟು ಬೀಳಲ್ಲ. ಇದಕ್ಕೆ ಕಾರಣ ಚಾಮುಂಡಿ ದೇವಿಯ ಶ್ರೀರಕ್ಷೆ ಅಂತ ಕೂಡ ಕರೀತಾರೆ. ಜಟ್ಟಿಯ ತಲೆಯಿಂದ ರಕ್ತ ಚಿಮ್ಮಿದಾಗ ವಜ್ರಮುಷ್ಟಿಯ ಜೋಡಿಯ ಕಾಳಗ ಕೊನೆಗೊಳ್ಳುತ್ತೆ. ರಕ್ತ ಚಿಮ್ಮಿದ ಜಟ್ಟಿಗಳು ಮಹಾರಾಜರಿಗೆ ನಮಸ್ಕರಿಸಿದ ಬಳಿಕ ರಾಜರು ಅರಮನೆಯಿಂದ ವಿಜಯ ಯಾತ್ರೆಯನ್ನ ನಡೆಸಿ ಬನ್ನಿ ಮರಕ್ಕೆ ಪೂಜೆಯನ್ನ ಸಲ್ಲಿಸಿ ವಾಪಸ್ ಅರಮನೆಗೆ ಆಗಮಿಸಿ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ. ಹೀಗೆ ವಜ್ರಮುಷ್ಟಿ ಕಾಳಗ ರಾಜವಂಶಸ್ಥರ ಕಾಲದಿಂದಲೂ ಕೂಡ ನಡ್ಕೊಂಡು ಬರ್ತಾ ಇದೆ. ಇದಕ್ಕೆ ಇತಿಹಾಸ ಐತಿಹಾಸಿಕ ನೆಲೆ ಕೂಡ ಇದೆ. ಇದು ಬೇರೆ ಪ್ರದೇಶದಲ್ಲಿ ಕಾಣಿಸದೇ ಇದ್ರೂ ಮೈಸೂರು ದಸರಾ ಸಂಭ್ರಮದಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸಿದೆ. ರಾಜರಿಂದ ಹೆಗ್ಗಳಿಕೆಯನ್ನ ಪಡ್ಕೊಂಡಿದೆ. ವಜ್ರ ಮುಷ್ಟಿಯಲ್ಲಿ ಪಾಲ್ಗೊಂಡವರು ಒಂದು ವರ್ಷ ಬಿಟ್ಟು ಮುಂದಿನ ವರ್ಷ ಮತ್ತೆ ಸ್ಪರ್ಧೆಯಲ್ಲಿ ಭಾಗಿಯಾಗಬಹುದು. ಸತತವಾಗಿ ಸ್ಪರ್ಧೆ ಮಾಡುವುದಕ್ಕೆ ಅನುಮತಿ ಕೊಡುವುದಿಲ್ಲ. ಇದು ಮೊದಲಿನಿಂದ ನಡೆದು ಬಂದಂತ ನಿಯಮ ಆಗಿದೆ. ಇನ್ನು ವಿಶ್ವಪ್ರಸಿದ್ಧ ಜಗಜ್ಜಟ್ಟಿ ಕಾಳಗ ಎರಡ್ ಸಾವಿರದ ಇಪ್ಪತ್ಮೂರರ ಜೋಡಿಗಳ ತಯಾರಿ ನಡೆದಿದ್ದು ಅರಮನೆ ಅಂಗಳದಲ್ಲಿ ಜಟ್ಟಿಗಳ ಜೋಡಿ ಕಟ್ಟುವ ಕಾರ್ಯಕ್ಕೆ ಚಾಲನೆಯನ್ನ ಸಿಕ್ಕಲಾಗಿತ್ತು. ಈ ಬಾರಿಯೂ ಕೂಡ ಅದೇ ರೀತಿಯಾಗಿ ಕಾಳಗಕ್ಕೆ ಸಕಲ ತಯಾರಿಗಳು ನಡೆದಿದೆ. ಇನ್ನು ಕಾಳಗದಲ್ಲಿ ಗೆದ್ದವರಿಗೆ ಏನ್ ಸಿಗತ್ತೆ, ಇದೊಂದು ಪ್ರಶ್ನೆ ಇರೋದು. ಮಹಾರಾಜರ ಕಾಲದಲ್ಲಿ ಗೆದ್ರೆ ಖುಷಿಯಿಂದ ಜಹಗೀರು ಅಥವಾ ಬಹುಮಾನ ಕೊಡ್ತಾ ಇದ್ರು. ಹೀಗಾಗಿ ಕೆಲವರು ಮೈಸೂರು ಸುತ್ತಮುತ್ತ ಜಮೀನುಗಳನ್ನ ಮಾಡ್ಕೊಂಡಿದ್ದಾರೆ. ಇನ್ ಕೆಲವರು ಈಗಲೂ ಹೊಟ್ಟೆಪಾಡಿಗೆ ಕಾಳಗ ಮಾಡ್ತಿದ್ದಾರೆ. ಸದ್ಯದ ಯುವಕರು ಇತರ ತಂಟೆಗೆ ಹೋಗ್ತಾ ಇಲ್ಲ ಎನ್ನಲಾಗ್ತಾ ಇದೆ, ಶಿಕ್ಷಣದಲ್ಲಿ ಮುಂದುವರಿತಾ ಇದೆ. ಇನ್ನು ಈ ಮುಷ್ಟಿ ಕಾಳಗ ಜಟ್ಟಿ ಜಾತಿಯ ಕುಲ ಕಸುಬು ಆಗಿದೆ. ಕುಸ್ತಿ ಆಡುವುದು ಕುಲ ಕಸುಬು ಆಗ್ಲಿಕ್ಕೆ ಕಾರಣ ಇದ್ದು ಅದರ ಹಿಂದೆ ಪೌರಾಣಿಕ ಹಿನ್ನೆಲೆ ಕೂಡ ಇದೆ. ಈ ಜಟ್ಟಿ ಜನಾಂಗದ ಮೂಲ ಪುರುಷ ದೇವ ಮಲ್ಲಾಚಾರ್ಯ. ಆತ ಬ್ರಹ್ಮ ಮಾನಸ ಪುತ್ರ. ದೇವತೆಗಳಿಗೆ ಕಾಟ ಕೊಡ್ತಾ ಇದ್ದ. ವಜ್ರದಂತ ಎಂಬ ರಾಕ್ಷಸನ ಸಂಹಾರಕ್ಕೆ ಬ್ರಹ್ಮದೇವ ಈ ದೇವ ಮಲ್ಲಾಚಾರ್ಯರನ್ನ ಸೃಷ್ಟಿ ಮಾಡಿದ್ದ. ಆ ರಾಕ್ಷಸನ ಹಲ್ಲುಗಳು ವಜ್ರದಾಗಿರುತ್ತದೆ. ಅವುಗಳನ್ನ ಮುರಿಯೋದಕ್ಕೆ ಯಾರಿಗೂ ಆಗದೇ ಇದ್ದಾಗ ದೇವ ಮಲ್ಲಾಚಾರ್ಯರು ಬರಿಗೈಯಲ್ಲೇ ಅಂದ್ರೆ ಮುಷ್ಟಿಯಲ್ಲಿ ಹೊಡೆದು ಹಾಕ್ತಾನೆ ಅಂತ ಪುರಾಣ ಕಥೆಗಳು ಹೇಳುತ್ತೆ. ಅದಕ್ಕೆ ಇದನ್ನ ವಜ್ರ ಮುಷ್ಟಿ, ವಜ್ರಮುಷ್ಟಿ ಕಾಳಗ ಅಂತಾನೂ ಕೂಡ ಕರೆಯಲಾಗತ್ತೆ.